ನಮಸ್ಕಾರ ಆತ್ಮೀಯರೇ, ಶ್ರೀ ವ್ಯಾಘ್ರೇಶ್ವರಿ ಸಂಖ್ಯಾಶಾಸ್ತ್ರ ಚಾನಲ್ ವೀಕ್ಷಕರಿಗೆ ನಾನು ನಿಮ್ಮ Chetan DVG, master numerologist, tarot card reader, reiki healer ಮಾಡುವ ನಮಸ್ಕಾರಗಳು. ಮೊಬೈಲ್ ಸಂಖ್ಯೆಯನ್ನ ವೇಗವಾಗಿ ಬದಲಾಯಿಸ್ಕೊಂಡಿದ್ದೀರಾ, ಬದಲಾಯಿಸ್ಕೊಳ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತದೆ, ಒಳ್ಳೆಯದಾಗ್ತಾ ಇದೆ ಅಂತ ತಿಳಿಸ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನ ಪಡ್ಕೊಂಡಿದ್ದೀರಾ, ಹಾಗೇನೆ ಪಡ್ಕೊಳ್ತಾನೆ ಇದ್ದೀರಾ ಅಂತ ತಿಳಿಸ್ಬೋದು. ನೋಡಿ, ನಿಮ್ಮ ಜನ್ಮ ದಿನಾಂಕಕ್ಕೆ ಹೊಂದಾಣಿಕೆಯಾಗುವಂತಹ ಮೊಬೈಲ್ ಸಂಖ್ಯೆಗಳನ್ನ ಲಕ್ಕಿಯಾಗಿ ತಗೊಂಡಿದ್ದೀರಾ. ಕೆಲವರು ಕೇಳಿದ ತಕ್ಷಣ ಲಕ್ಕಿ ನಂಬರ್ ಅಂತ ತಗೊಂಡು ಯೂಸ್ ಮಾಡ್ತಾ ಇದ್ದೀರಾ. ಇನ್ನೊಂದು ಬಹುಮುಖ್ಯವಾದ ಅಂಶ ಏನಂತ ಅಂದ್ರೆ, ಕೆಲವರು ಬಹಳ ವರ್ಷಗಳಿಂದ ಮೊಬೈಲ್ ಸಂಖ್ಯೆನ ಯೂಸ್ ಮಾಡ್ತಾ ಇದ್ದೀರಾ. ನೀವು ಹೇಳಿದಂತೆ ಲಕ್ಕಿ ನಂಬರ್ ಇದೆ, ಆದ್ರೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿ ಒಳಿತ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರೆ ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ದೋಷ ಇದೆ ಅಂತ ಅರ್ಥ ತಿಳ್ಕೊಳ್ಳಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಜನ್ಮ ದಿನಾಂಕಕ್ಕೆ ಹೊಂದಾಣಿಕೆಯಾಗುವಂತೆ ಲಕ್ಕಿ ನಂಬರ್ ಇದೆ, ಆದ್ರೆ ಯಾವುದೇ ರೀತಿ ಉಪಯೋಗ ಆಗ್ತಾ ಇಲ್ಲ ಅಂತ ನೀವು ಅನ್ಕೊಂಡಿದ್ರೆ, ಯೋಚನೆ ಮಾಡ್ತಾ ಇದ್ರೆ, ನಿಮ್ಮ ಮೊಬೈಲ್ ಸಂಖ್ಯೆ ಕೊನೆಯಲ್ಲಿ ಈ ಸಂಖ್ಯೆಗಳು ಬಂದಿದ್ರೆ ಖಂಡಿತವಾಗಲೂ ಯಾವುದೇ ರೀತಿ ಒಳಿತು ಮಾಡೋಲ್ಲ, ಒಳಿತು ಆಗೋದಿಲ್ಲ ಅಂತಾನೆ, ಯಾವುದೇ ರೀತಿ ಅಚೀವ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಬಹುದು. ಯಾಕೆ ಅಂತಂದ್ರೆ ಮೊಬೈಲ್ ನಂಬರ್ ಲಕ್ಕಿ ಇದೆ, 1356 ಈ ತರ ಬರ್ತಾ ಇದೆ, ಟೋಟಲ್ ಬರ್ತಾ ಇದೆ, ಸಂಖ್ಯೆಯಲ್ಲಿ ಯಾವುದೇ ರೀತಿ ಒಳಿತು ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ನೋಡಿ, ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಕೊನೆಯಲ್ಲಿ ನೋಡ್ಕೊಳ್ಳಿ, ಗಮನವಿಟ್ಟು ಕೇಳಿ. ಕೊನೆಯಲ್ಲಿ ಈ ಸಂಖ್ಯೆಗಳು ಬಂದ್ರೆ ಅಂದ್ರೆ 2, 7, 4, 8 ಈ ಸಂಖ್ಯೆಗಳು ಬರ್ತಾ ಇದೆ ಅಂತ ಅಂದ್ರೆ ಕೊನೆಯಲ್ಲಿ ಬಂದಿದ್ರೆ ಯಾವುದೇ ರೀತಿ ಒಳಿತನ್ನು ಮಾಡೋದಿಲ್ಲ ಅಂತಾನೆ ಹೇಳ್ಬೋದು, ಯಾವುದೇ ರೀತಿ ಒಳಿತು ಆಗೋದಿಲ್ಲ ಅಂತಾನೆ ಹೇಳಬಹುದು. ಯಾಕೆ ಅಂತ ಅಂದ್ರೆ 1, 3, 5, 6 ಈ ಸಂಖ್ಯೆಗಳು ಲಕ್ಕಿ ಅಂತ ಹೇಳಬಹುದು. ಈ ಸಂಖ್ಯೆಗಳು ಬಿಟ್ರೆ ಕೊನೆಯಲ್ಲಿ ಯಾವುದೇ ರೀತಿ ಬೇರೆ ಸಂಖ್ಯೆ ಬಂದರೂ ಸಹ ಯಾವುದೇ ರೀತಿ ಒಳಿತು ಆಗೋದಿಲ್ಲ ಅಂತಾನೆ ತಿಳಿಸ್ಬೋದು, ತಿಳಿಸೋಕೆ ಇಷ್ಟಪಡ್ತೇನೆ. ಹಾಗೂ ಮುಖ್ಯವಾಗಿ 9 ಲಕ್ಕಿ ನಂಬರ್ ಅಂತ ಅನ್ಕೊಂಡಿದ್ರೆ ಯಾವುದೇ ರೀತಿ 9 ಸಂಖ್ಯೆ ಲಕ್ಕಿ ನಂಬರ್ ಅಲ್ಲ ಅಂತಾನೆ ತಿಳಿಸ್ತೇನೆ. ಯಾಕೆಂದ್ರೆ 9 ಮಂಗಳ, ಮಂಗಳ ಮಂಗಳನಿಗೆ ತಟಸ್ಥ ಆಗುವುದರಿಂದ ಯಾವುದೇ ರೀತಿ ಅದು ಲಕ್ಕಿ ನಂಬರ್ ಅಲ್ಲ ಅಂತಾನೆ ತಿಳ್ಸಕ್ ಇಷ್ಟಪಡ್ತೇನೆ. ಯಾರೇ ಆಗ್ಲಿ ದಯವಿಟ್ಟು 9 ಲಕ್ಕಿ ನಂಬರ್ ಅಂತ ಬಳಸ್ಬೇಡಿ, ಅದರಿಂದ ಯಾವುದೇ ರೀತಿ ಒಳಿತು ಆಗೋದಿಲ್ಲ ಅಂತಾನೆ ತಿಳಿಸ್ತೇನೆ. ಮತ್ತೆ ಕೊನೆಯಲ್ಲಿ 1, 3, 5, 6 ಈ ಸಂಖ್ಯೆಗಳು ಲಕ್ಕಿ ಆಗಿರೋದ್ರಿಂದ ಇವೇ ಈ ಸಂಖ್ಯೆನ ಲಕ್ಕಿಯಾಗಿ ಕೊನೆಯಲ್ಲಿ ಬರ್ಬೇಕು ಅಂತಾನೆ ತಿಳಿಸ್ತೇನೆ. ಕೊನೆಯಲ್ಲಿ ಬಂದ್ರೆ ಮುಖ್ಯ ಅಲ್ಲ, ಟೋಟಲ್ ಸಹ ಸಂಖ್ಯೆ ಒಳ್ಳೇದಾಗಿರ್ಬೇಕಂತ ತಿಳಿಸ್ತೇನೆ. ದಯವಿಟ್ಟು ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಳ್ಬೇಕಾದ್ರೆ ನಿಮ್ಮ ಜನ್ಮ ದಿನಾಂಕಕ್ಕೆ ಹೊಂದಾಣಿಕೆ ಆಗುವಂತಹ ಸರಿಯಾಗುವಂತಹ ಸಂಖ್ಯೆಗಳನ್ನೇ ಆರಿಸಿಕೊಳ್ಳಿ ಅಂತ ತಿಳಿಸ್ತೇನೆ. ಇನ್ನೊಂದು ಬಹುಮುಖ್ಯವಾದ ಅಂಶ ಅಂತಂದ್ರೆ, ನಿಮ್ಮ ಜನ್ಮ ದಿನಾಂಕದಲ್ಲಿ ಲಕ್ಕಿ ಸಂಖ್ಯೆ ಅಂತ ಇದ್ರೆ ಅದರ ವಿರುದ್ಧವಾದ ಸಂಖ್ಯೆ ಸಹ ಇರುತ್ತೆ. ದಯವಿಟ್ಟು ನಿಮ್ಮ ಮೊಬೈಲ್ ನಂಬರ್ ತಗೋಬೇಕಾದ್ರೆ ಲಕ್ಕಿ ನಂಬರ್ಗೆ ಫ್ರೆಂಡ್ಲಿ ನಂಬರ್ ಯಾವುದು, ನಾನ್ ಫ್ರೆಂಡ್ಲಿ ನಂಬರ್ ಯಾವುದು ಅನ್ನೋದನ್ನು ತಿಳ್ಕೊಂಡು ಮೊಬೈಲ್ ನಂಬರ್ ತಗೊಳ್ಳಿ ಅಂತ ತಿಳಿಸ್ತೇನೆ. ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಮ ಮೊಬೈಲ್ ಸಂಖ್ಯೆ ಬಗ್ಗೆ ತಿಳ್ಕೋಬೇಕು ಅಂತ ಇಷ್ಟ ಇದ್ರೆ ನನ್ನ ಮೊಬೈಲ್ ಸಂಖ್ಯೆ 9739327551 ಹಾಗೂ ಇನ್ನೊಂದು ಸಂಖ್ಯೆ ಅಂತ ಹೇಳ್ಬೋದು 9538763531. ಈ ಸಂಖ್ಯೆಗೆ ನಿಮ್ಮ ಜನ್ಮ ದಿನಾಂಕದೊಂದಿಗೆ ನನಗೆ ಸಂದೇಶವನ್ನ ಕಳಿಸಿದ್ರೆ ನಾನು ನಿಮ್ಮ ಲಕ್ಕಿ ನಂಬರ್ ಯಾವುದು, ಅನ್ಲಕ್ಕಿ ನಂಬರ್ ಯಾವುದು, ಯಾವ ತರ ತಗೋಬಹುದು ಅನ್ನೋದನ್ನ ತಿಳಿಸ್ತೇನೆ. ಹಾಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇಂದಿನ ವಿಡಿಯೋ ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಅನ್ಕೊಂಡು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.